ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ SEP ಪಠ್ಯಕ್ರಮದ BCom 1ನೇ ಸೆಮಿಸ್ಟರ್ನ Kannada ಭಾಷಾ ವಿಷಯದ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಅಂದರೆ 2025 ಜನವರಿಯಲ್ಲಿ ನಡೆದ ಸೆಮಿಸ್ಟರ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ತಿಳಿದುಕೊಳ್ಳೋಣ. ಹಾಗೆ ನಮ್ಮ ಅಭಿನವ ಅಕಾಡೆಮಿ ಯೂಟ್ಯೂಬ್ ಚಾನಲ್ನಲ್ಲಿ BCom 1ನೇ ಸೆಮಿಸ್ಟರ್ನ Kannada ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಪರಿವಿಡಿ, ಅಂಕ ವಿತರಣೆ, ಪ್ರಶ್ನೆ ಪತ್ರಿಕೆ ವಿನ್ಯಾಸ, ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಎಲ್ಲ ಪದ್ಯಗಳು, ಗದ್ಯಗಳು, ನಾಟಕದಲ್ಲಿ ಬರುವ 5 ಮತ್ತು 10 ಅಂಕಗಳ ಪ್ರಮುಖ ಪ್ರಶ್ನೆಗಳು, ಇಷ್ಟೂ ವಿಷಯಗಳನ್ನು ಕುರಿತು ಈಗಾಗಲೇ ಒಂದು ವಿಡಿಯೋವನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಲಾಗಿದೆ. ಹಾಗೆ BCom 1ನೇ ಸೆಮಿಸ್ಟರ್ನ Kannada ಭಾಷಾ ವಿಷಯದ ಎಲ್ಲ ಪದ್ಯಗಳ, ಗದ್ಯಗಳ ಹಾಗೂ ನಾಟಕದ ತರಗತಿಗಳು ಲಭ್ಯವಿದೆ. ಆ ಎಲ್ಲ ತರಗತಿಗಳ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿದ್ದೇನೆ. ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡ್ಕೋಬೇಕು ಅಂತ ಮನವಿ ಮಾಡಿಕೊಳ್ತೇನೆ. ಈಗ BCom 1ನೇ ಸೆಮಿಸ್ಟರ್ನ Kannada ಭಾಷಾ ವಿಷಯದ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ತಿಳಿದುಕೊಳ್ಳೋಣ. ಈಗಾಗಲೇ ನಿಮಗೆ ತಿಳಿದಿರುವಂತೆ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 4 ಮುಖ್ಯ ಮೇನ್ಗಳನ್ನು ನೀಡಲಾಗಿರುತ್ತೆ. ಅದರಲ್ಲಿ ಒಂದನೇ ಮುಖ್ಯ ಮೇನ್ನಲ್ಲಿ 2 ಸಬ್ಮೇನ್ಗಳನ್ನು ನೀಡಲಾಗಿದೆ. ಒಂದನೇ ಸಬ್ಮೇನ್ನಲ್ಲಿ ಪದ್ಯದ ಭಾವಾರ್ಥ ಬರೆಯಿರಿ. ಇಲ್ಲಿ ಯಾವ ಪದ್ಯ ಭಾಗವನ್ನು ಭಾವಾರ್ಥ ಬರೆಯಲು ನೀಡಲಾಗಿದೆ ಅಂತ ನೋಡೋಣ. ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು, ಬಳಸಿಕೊಂಡ ವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ, ಹತ್ತಿರವಿರಲಿ ದೂರವಿರಲಿ ಅವನೇ ರಂಗಸಾಲೆ, ಕಣ್ಣು ಕಟ್ಟುವಂಥ ಮೂರ್ತಿ ಕಿವಿಗೆ ಮೆಚ್ಚಿನೋಲೆ. ಈ ಒಂದು ಪದ್ಯಭಾಗವನ್ನು ದರಾ ಬೇಂದ್ರೆ ಅವರು ಬರೆದಿರುವ ನಾನು ಬಡವಿ ಎಂಬ ಪದ್ಯಭಾಗದಿಂದ ನೀಡಲಾಗಿದೆ. 6 ಅಂಕಗಳು. ಈ ಮೇನ್ನಲ್ಲಿ ಯಾವುದೇ ಆಯ್ಕೆಗಳಿರೋದಿಲ್ಲ. ಕೊಟ್ಟಿರುವ ಪದ್ಯದ ಭಾವಾರ್ಥವನ್ನು ಬರೆಯಬೇಕು. 6 ಅಂಕ. ಎರಡನೇ ಸಬ್ಮೇನನ್ನು ನೋಡೋಣ. 2ಕ್ಕೆ ಟಿಪ್ಪಣಿ ಬರೆಯಿರಿ. ಇಲ್ಲಿ 2 ಅಂಕದ ಪ್ರಶ್ನೆಗಳನ್ನು ನೀಡಲಾಗಿದೆ. ಒಂದನೆಯದು ಕುವೆಂಪು, ಇದು ಕವಿ ಪರಿಚಯ ಆಗಿದೆ. ಇಂದಿನ ದೇವರು ಪದ್ಯಭಾಗದಿಂದ ಕುವೆಂಪು ಕವಿ ಪರಿಚಯವನ್ನು ನೀಡಲಾಗಿದೆ. ಎರಡನೆಯದು ಪೆಂಟಯ್ಯನ ಬಳಿಯಿದ್ದ ಅಂಗಿ, ಈ ಒಂದು ವಸ್ತು ವಿಷಯವನ್ನು KV Tirumalesha ಅವರು ಬರೆದಿರುವ ಪೆಂಟಯ್ಯನ ಅಂಗಿ ಎಂಬ ಪದ್ಯಪಾಠದಿಂದ ಈ ಒಂದು ವಿಷಯವನ್ನು ನೀಡಲಾಗಿದೆ. ಮೂರನೆಯದು KS Nisar Ahmed, ಇದು ಕವಿ ಪರಿಚಯ ಆಗಿದೆ. ಅಮ್ಮ ಆಚಾರ ನಾನು ಪದ್ಯಪಾಠದಿಂದ KS Nisar Ahmed ಕವಿ ಪರಿಚಯವನ್ನು ನೀಡಲಾಗಿದೆ. ನಾಲ್ಕನೆಯದು ಅಮ್ಮ ಮತ್ತು ಆಚಾರ, ಈ ಒಂದು ವಿಷಯವನ್ನು KS Nisar Ahmed ಅವರು ಬರೆದಿರುವ ಅಮ್ಮ ಆಚಾರ ನಾನು ಎಂಬ ಪದ್ಯಪಾಠದಿಂದ ಈ ಒಂದು ವಿಷಯವನ್ನು ನೀಡಲಾಗಿದೆ. ಈ ಒಂದು ಮೇನ್ನಲ್ಲಿ ಯಾವ ರೀತಿಯ ವಿಷಯಗಳನ್ನು ನೀಡಲಾಗುತ್ತೆ ಅಂತ ಈಗಾಗಲೇ ವಿಡಿಯೋ ಮಾಡಲಾಗಿದೆ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಗೂ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿದ್ದೇನೆ. ಅದನ್ನು ವೀಕ್ಷಣೆ ಮಾಡಿ ತಿಳಿದುಕೊಳ್ಳಬೇಕಾಗಿ ಮನವಿ. ಎರಡನೇ ಮೇನನ್ನು ನೋಡೋಣ. 6 ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಈ ಮೇನ್ನಲ್ಲಿ 5 ಅಂಕದ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಹಾಗಾದರೆ ಯಾವ್ಯಾವ ಪ್ರಶ್ನೆಗಳನ್ನು ನೀಡಲಾಗಿದೆ ಅಂತ ನೋಡೋಣ. ಒಂದನೆಯದು, ಕಾರಿ ಹೆಗ್ಗಡೆಯ ಮಗಳಿಗೆ ಎದುರಾದ ಆತಂಕ. ಈ ಒಂದು ಪ್ರಶ್ನೆಯನ್ನು BM Srikantaiah ಅವರು ಬರೆದಿರುವ ಕಾರಿ ಹೆಗ್ಗಡೆಯ ಮಗಳು ಎಂಬ ಪದ್ಯಪಾಠದಿಂದ ನೀಡಲಾಗಿದೆ. ಎರಡನೇ ಪ್ರಶ್ನೆ, ಇಂದಿನ ದೇವರು ಕವಿತೆಯಲ್ಲಿನ ರಾಷ್ಟ್ರಪ್ರೇಮದ ನೆಲೆ. ಈ ಒಂದು ಪ್ರಶ್ನೆಯನ್ನು ಕುವೆಂಪು ಅವರು ರಚಿಸಿರುವ ಇಂದಿನ ದೇವರು ಎಂಬ ಪದ್ಯಪಾಠದಿಂದ ನೀಡಲಾಗಿದೆ. ಮೂರನೇ ಪ್ರಶ್ನೆ, ಬಲಾಢ್ಯ ಜೀವಿಗಳು ಅಂಗುಲದ ಹುಳುವನ್ನು ನಡೆಸಿಕೊಂಡ ರೀತಿ. ಈ ಒಂದು ಪ್ರಶ್ನೆಯನ್ನು AK Ramanujan ಅವರು ಬರೆದಿರುವ ಅಂಗುಲ ಹುಳುವಿನ ಪರಕಾಯ ಪ್ರವೇಶ ಎಂಬ ಪದ್ಯಪಾಠದಿಂದ ನೀಡಲಾಗಿದೆ. ನಾಲ್ಕನೇ ಪ್ರಶ್ನೆ, ಅಮ್ಮನ ಆಚಾರಗಳಿಗೆ ಸಿಲುಕಿದ ನಿರೂಪಕರ ಪರಿಸ್ಥಿತಿ. ಈ ಒಂದು ಪ್ರಶ್ನೆಯನ್ನು KS Nisar Ahmed ಅವರು ರಚಿಸಿರುವ ಅಮ್ಮ ಆಚಾರ ನಾನು ಎಂಬ ಪದ್ಯಪಾಠದಿಂದ ನೀಡಲಾಗಿದೆ. ಐದನೇ ಪ್ರಶ್ನೆ, ಪಾರ್ವತಿಯನ್ನು ಸಮಾಜ ನಿಂದಿಸಿದ ರೀತಿ. ಈ ಒಂದು ಪ್ರಶ್ನೆಯನ್ನು ಕೊಡಗಿನ ಗೌರಮ್ಮ ಅವರು ಬರೆದಿರುವ ಅಪರಾಧಿ ಯಾರು ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ಆರನೇ ಪ್ರಶ್ನೆ, ಭಾಷೆ ಭಾವೋಪಯೋಗಿಯಾಗಿ ಕೆಲಸ ಮಾಡುವ ರೀತಿ. ಈ ಒಂದು ಪ್ರಶ್ನೆಯನ್ನು KV Narayana ಅವರು ಬರೆದಿರುವ ಭಾಷೆಯ ಕೆಲಸಗಳು ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ಏಳನೇ ಪ್ರಶ್ನೆ, ರುದ್ರಪ್ಪನ ಅಹಂಕಾರ ಮತ್ತು ಒಣಜಂಬಗಳು. ಈ ಒಂದು ಪ್ರಶ್ನೆಯನ್ನು ಕುಂ ವೀರಭದ್ರಪ್ಪ ಅವರು ರಚಿಸಿರುವ ರುದ್ರಪ್ಪನ ಖಡ್ಗ ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ಎಂಟನೇ ಪ್ರಶ್ನೆ, ಮರಿಸ ಅನಿಸಾಳ ಮರುಹುಟ್ಟಿಗೆ ಕಾರಣವಾದ ಬಗೆ. ಈ ಒಂದು ಪ್ರಶ್ನೆಯನ್ನು ನಾಗೇಶ ಹೆಗಡೆ ಅವರು ಬರೆದಿರುವ ಜೀವ ಉಳಿಸಲು ಹೊಸ ಜೀವ ಸೃಷ್ಟಿ ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ಈ ಮೇನ್ನಲ್ಲಿ 8 ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಅದರಲ್ಲಿ ಯಾವುದಾದರೂ 6 ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಬೇಕು. ಒಂದಕ್ಕೆ 5 ಅಂಕ, ಒಟ್ಟು 30 ಅಂಕಗಳು. ಮೂರನೇ ಮೇನನ್ನು ನೋಡೋಣ. 2 ಪ್ರಶ್ನೆಗಳಿಗೆ ವಿವರವಾಗಿ ಉತ್ತರಿಸಿ. ಈ ಒಂದು ಮೇನ್ನಲ್ಲಿ 10 ಅಂಕಗಳ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಒಂದನೇ ಪ್ರಶ್ನೆ, ಸೋಲೆಂಬುದು ಏನಿದ್ದರೂ ಅಲ್ಪ ವಿರಾಮವಷ್ಟೇ. ಈ ಮಾತನ್ನು ಲೇಖನದ ಹಿನ್ನೆಲೆಯಲ್ಲಿ ವಿವರಿಸಿ. ಈ ಒಂದು ಪ್ರಶ್ನೆಯನ್ನು ನೇಮಿಚಂದ್ರ ಅವರು ಬರೆದಿರುವ ಸೋಲೆಂಬುದು ಅಲ್ಪವಿರಾಮ ಎಂಬ ಗದ್ಯಪಾಠದಿಂದ ನೀಡಲಾಗಿದೆ.
ಎರಡನೇ ಪ್ರಶ್ನೆ, ಮಾನವ ಮತ್ತು ಪರಿಸರದ ಸಂಬಂಧಗಳು ಹಾಳಾಗುತ್ತಿರುವ ನೆಲೆ ಒಂದು ಗಿಡ ಒಂದು ಬಾವಿ ಕಥೆಯಲ್ಲಿ ಹೇಗೆ ನಿರೂಪಿತವಾಗಿದೆ ವಿವರಿಸಿ. ಈ ಒಂದು ಪ್ರಶ್ನೆಯನ್ನು ವೀಣಾ ಶಾಂತೇಶ್ವರ ಅವರು ರಚಿಸಿರುವ ಒಂದು ಗಿಡ ಒಂದು ಬಾವಿ ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ಮೂರನೇ ಪ್ರಶ್ನೆ, ನಿಂಗವ್ವನ ದಿಟ್ಟತನ ಧೈರ್ಯಗಳು ಕಥೆಯಲ್ಲಿ ಹೇಗೆ ವ್ಯಕ್ತವಾಗಿವೆ ವಿವರಿಸಿ. ಈ ಒಂದು ಪ್ರಶ್ನೆಯನ್ನು ಕುಂ ವೀರಭದ್ರಪ್ಪ ಅವರು ರಚಿಸಿರುವ ರುದ್ರಪ್ಪನ ಖಡ್ಗ ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ನಾಲ್ಕನೇ ಪ್ರಶ್ನೆ, ಅನಿಸ್ಸಾಳನ್ನು ಉಳಿಸಿಕೊಳ್ಳುವಲ್ಲಿ ತಂದೆ ತಾಯಿಗಳಿಗೆ ಎದುರಾದ ಸಮಸ್ಯೆಗಳನ್ನು ವಿವರಿಸಿ. ಈ ಒಂದು ಪ್ರಶ್ನೆಯನ್ನು ನಾಗೇಶ ಹೆಗಡೆ ಅವರು ರಚಿಸಿರುವ ಜೀವ ಉಳಿಸಲು ಹೊಸ ಜೀವ ಸೃಷ್ಟಿ ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ಈ ಮೇನ್ನಲ್ಲಿ ಒಟ್ಟು 4 ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಯಾವುದಾದರೂ 2 ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಬೇಕು. ಒಂದಕ್ಕೆ 10 ಅಂಕ, ಮೂರನೇ ಮೇನ್ನಲ್ಲಿ ಒಟ್ಟು 20 ಅಂಕಗಳು. ಈ ಮೂರನೇ ಮೇನ್ನಲ್ಲೂ ಕೂಡ ಪದ್ಯಗಳಿಂದ ಗದ್ಯಗಳಿಂದ ಮಾತ್ರ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಈಗ ನಾಲ್ಕನೇ ಮೇನನ್ನು ನೋಡೋಣ. ಈ ನಾಲ್ಕನೇ ಮೇನ್ನಲ್ಲಿ ನಾಟಕಕ್ಕೆ ಸಂಬಂಧಿಸಿದಂತೆ ಮಾತ್ರ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಇಲ್ಲಿ 2 ಸಬ್ಮೇನ್ಗಳನ್ನು ನೀಡಲಾಗಿದೆ. ಒಂದನೇ ಸಬ್ಮೇನ್ನಲ್ಲಿ 2 ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಇಲ್ಲಿ 5 ಅಂಕಗಳ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಒಂದನೇದು TP Kailasam, ಇದು ಕವಿ ಪರಿಚಯ ಆಗಿದೆ. ಕವಿ ಪರಿಚಯವನ್ನು ಸಂಕ್ಷಿಪ್ತವಾಗಿ 5 ಅಂಕಗಳಿಗೆ ಬರೆಯಬೇಕು. ಎರಡನೇ ಪ್ರಶ್ನೆ, ಮನೆಗೆ ಬೆಂಕಿ ಬಿದ್ದ ಪ್ರಸಂಗ, ಈ ವಿಷಯ ಕುರಿತು 5 ಅಂಕಗಳಿಗೆ ಬರೆಯಬೇಕು. ಮೂರನೇ ಪ್ರಶ್ನೆ, ಪುಟ್ಟು ಮಾಧು, ಇವೆರಡು ಆ ನಾಟಕದ ಪ್ರಮುಖ ಪಾತ್ರಗಳಾಗಿವೆ. 5 ಅಂಕಗಳಿಗೆ ಬರೆಯಬೇಕು. ಇಲ್ಲಿ ಒಟ್ಟು 3 ಅಥವಾ 4 ಪ್ರಶ್ನೆಗಳನ್ನು ಅಥವಾ ವಿಷಯಗಳನ್ನು ನೀಡಲಾಗಿರುತ್ತೆ. ಯಾವುದಾದರೂ 2ಕ್ಕೆ ಉತ್ತರವನ್ನು ಬರೆಯಬೇಕು. ಇನ್ನು ನಾಲ್ಕನೇ ಮೇನ್ನ ಎರಡನೇ ಸಬ್ಮೇನನ್ನು ನೋಡೋಣ. ಒಂದು ಪ್ರಶ್ನೆಗೆ ವಿವರವಾಗಿ ಉತ್ತರಿಸಿ. ಈ ಒಂದು ಮೇನ್ನಲ್ಲಿ 10 ಅಂಕದ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಒಂದನೇದು, ಶಿಕ್ಷಣ ನೀಡಬೇಕಾದ ಸಂಸ್ಕಾರದ ದೃಷ್ಟಿಕೋನ ನಾಟಕದಲ್ಲಿ ಹೇಗೆ ವ್ಯಕ್ತವಾಗಿದೆ ವಿವರಿಸಿ. ಎರಡನೇ ಪ್ರಶ್ನೆ, TP Kailasam ಅವರ ಟೊಳ್ಳುಗಟ್ಟಿ ನಾಟಕದ ಆಶಯವನ್ನು ಕುರಿತು ಬರೆಯಿರಿ. ಈ 2 ಪ್ರಶ್ನೆಗಳಲ್ಲಿ ಯಾವುದಾದರೂ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೆಯಬೇಕು. BCom 1ನೇ ಸೆಮಿಸ್ಟರ್ನ Kannada ಭಾಷಾ ವಿಷಯದ ಎಲ್ಲ ಪದ್ಯಗಳ, ಗದ್ಯಗಳ, ನಾಟಕದ ತರಗತಿಗಳು ನಮ್ಮ ಅಭಿನವ ಅಕಾಡೆಮಿ ಯೂಟ್ಯೂಬ್ ಚಾನಲ್ನಲ್ಲಿ ಲಭ್ಯವಿದೆ. ದಯವಿಟ್ಟು ವಿದ್ಯಾರ್ಥಿಗಳು ಅದರ ಸದುಪಯೋಗವನ್ನು ಪಡ್ಕೋಬೇಕು ಅಂತ ಮನವಿ ಮಾಡಿಕೊಳ್ತೇನೆ. ಧನ್ಯವಾದಗಳು.